ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರರಿಗೆ ಮಾಜಿ ಮೇಯರ್ ಆದ ಸುವರ್ಣ ಶಂಕರ್.
ಆತ್ಮೀಯ ಗೆಳತಿಯರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಜೂನ್ 10 ಈಶ್ವರಪ್ಪಾಜಿಯವರ ಒಂದು ಬರ್ತಡೇ, ಅದರ ಪ್ರಯುಕ್ತ ಸುಮಾರು 15-16 ವರ್ಷಗಳ ಹಿಂದೆ ಮಹಿಳೆಯರ ಒಂದು ಸಬಲೀಕರಣದತ್ತ ಒಂದು ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಹೋಗಿ ಈಶ್ವರಪ್ಪಾಜಿಯವ್ರನ್ನ ಕೇಳ್ಕೊಂಡ್ವಿ. ತುಂಬ ಮಹಿಳೆಯರಿಗೆ ಸಮಸ್ಯೆಗಳಿದೆ, ಹಾಗಾಗಿ ಅವರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ನೀವೇನಾದರೂ ಸಹಾಯ ಮಾಡಬಹುದಾ ಅಂತ ಹೇಳಿ ಕೇಳಿಕೊಂಡಾಗ ಅವರು ಆರ್ಥಿಕವಾಗಿ ಮಹಿಳೆಯರು ಸಬಲರಾಗಲಿಕ್ಕೆ ಅವರು ಒಂದು ಮೈಕ್ರೋ ಫೈನಾನ್ಸ್ ಅಂದರೆ ಮಾರಿಕಾಂಬಾ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಇದನ್ನು 2013ರಲ್ಲಿ ಪ್ರಾರಂಭ ಮಾಡಿದ್ರು. ಇದರ ಮೂಲಕ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಒಂದು ಆರ್ಥಿಕವಾಗಿ ಸಾಲ ಸೌಲಭ್ಯಗಳನ್ನು ನೀಡುವ ಒಂದು ಉದ್ದೇಶದಿಂದ 2015ರಲ್ಲಿ ಮಾರಿಕಾಂಬಾ ಮೈಕ್ರೋ ಫೈನಾನ್ಸ್ ಅಂತ ಹೇಳಿ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಅದರಲ್ಲಿ ಸುಮಾರು 91 ಸಂಘಗಳಿಗೆ 4 ಕೋಟಿ ಹಣವನ್ನು ಸಾಲದ ರೂಪದಲ್ಲಿ ಸ್ವಸಹಾಯ ಸಂಘಗಳಿಗೆ ಕೊಟ್ಟರು. 2015ರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಗಿದ್ದಂಥದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಮಹಿಳೆಯರ ಒಂದು ಸಬಲೀಕರಣ, ಸಾಮಾಜಿಕ ಕಳಕಳಿ ಇರುವಂತಹ ಈಶ್ವರಪ್ಪಾಜಿಯವರು ಹಾಗೂ ಕಾಂತೇಶ್ ಅವರು ಹಾಗೂ ಅವ್ರ ಕುಟುಂಬ ಪ್ರತಿಯೊಂದು ಸಂಘದ ಸದಸ್ಯರಿಗೆ ಅನೇಕ ಸೌಲಭ್ಯಗಳನ್ನು ಕೂಡ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರಿಗೆ ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಸಂಘದ ಸದಸ್ಯರು ಸ್ವಯಂ ಉದ್ಯೋಗ ಮಾಡಲಿಕ್ಕೆ ಆರ್ಥಿಕವಾಗಿ ಸಾಲಗಳನ್ನು ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಅವರು ಕೊಡ್ತಾ ಇರುವಂಥದ್ದು.
ಸಾಲ ರೂಪದಲ್ಲಿ ತಗೊಂಡಂತಹ ಎಲ್ಲ ನಮ್ಮ ಸಂಘದ ಸದಸ್ಯರುಗಳು ಕೂಡ ತುಂಬ ಚೆನ್ನಾಗಿ ಅದನ್ನು ವಾಪಸ್ಸು ಕೂಡ ತೀರಿಸ್ತಾ ಇದ್ದಾರೆ. ಅದರಿಂದ ತುಂಬ ಉಪಯೋಗನೂ ಕೂಡ ಮಾಡ್ಕೊಂಡಿದ್ದಾರೆ. ಸ್ವಯಂ ಉದ್ಯೋಗ, ಮನೆಗಳಲ್ಲಿ ಕೆಲಸ ಮಾಡ್ತಿರುವಂತಹ ಮಹಿಳೆಯರು ಉದ್ಯೋಗಗಳನ್ನ ಮಾಡ್ತಿದ್ದಾರೆ. ಮಸಾಲ ಪುಡಿಗಳು ಅಥವಾ ಹಪ್ಪಳ, ಸಂಡಿಗೆ ಈ ಥರ ಸ್ವಯಂ ಉದ್ಯೋಗಗಳನ್ನು ಕೂಡ ಮಾಡಿಕೊಂಡು ಅದರಲ್ಲಿ ಅವರು ಆರ್ಥಿಕವಾಗಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತಾ ಇದ್ದಾರೆ. ಮಕ್ಕಳ ವಿದ್ಯಾಭ್ಯಾಸ ಆಗಲಿ ಅಥವಾ ಆಸ್ಪತ್ರೆ ಖರ್ಚುಗಳಾಗಲಿ ಅಥವಾ ಅವ್ರ ಮನೆಯವ್ರಿಗೂ ಕೂಡ ವ್ಯಾಪಾರ, ಈ ಥರ ವ್ಯಾಪಾರ ಮಾಡಲಿಕ್ಕೆ ಸಹಾಯವನ್ನು ನೀಡುವಂತಹ ಈ ಥರ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಂಡಿರುವಂಥದ್ದು ಹೌದು. ಹಾಗಾಗಿ ಇಂತಹ ಒಂದು ಸಂಸ್ಥೆ ನಮ್ಮ ಶಿವಮೊಗ್ಗದಲ್ಲಿರೋದಕ್ಕೆ ತುಂಬ ಹೆಮ್ಮೆಯನ್ನು ಪಡ್ತಾ ಇದ್ದೀವಿ. RBI ಗೈಡ್ಲೈನ್ಸಲ್ಲಿ ಈ ಸಂಸ್ಥೆ ನಡೀತಿರುವಂಥದ್ದು. ಸಾಲ ತಗೊಂಡಂತಹ ಮಹಿಳೆಯರು ತುಂಬ ಚೆನ್ನಾಗಿ ಪ್ರಾಮಾಣಿಕವಾಗಿ ವಾಪಸ್ ಕಟ್ತಾ ಇದ್ದಾರೆ. ಒಂದು ಕೂಡ ಅವರು ನಿಲ್ಲಿಸ್ಕೊಳ್ದಂಗೆ ಪ್ರತಿ ತಿಂಗಳು ಅವರು ಏನು ಉಳಿತಾಯ ಮಾಡ್ತಾರೆ ಪ್ರತಿ ತಿಂಗಳು ಕೂಡ ಅದರ ಒಂದು 7 ಪಟ್ಟು ಸಾಲವನ್ನು ಈ ಮೈಕ್ರೋ ಫೈನಾನ್ಸು ಕೊಡ್ತಿರುವಂಥದ್ದು ಅವರಿಗೆ, ಸಂಘದ ಸದಸ್ಯರಿಗೆ. ಅದನ್ನು ವಾಪಸ್ ಕೂಡ ಮಾಡ್ತಿರುವಂಥದ್ದು ಮಹಿಳೆಯರು ಮಾಡ್ತಾಯಿದ್ದಾರೆ. ಇದುವರೆಗೂ ಸುಮಾರು 15-16 ವರ್ಷಗಳಿಂದನೂ ಕೂಡ ಇದುವರೆಗೂ ಸುಮಾರು 2485 ಸಂಘಗಳು ಸಂಘಗಳಿಗೆ ಒಂದು ಸಾಲವನ್ನು ಕೊಟ್ಟಿರುವಂಥದ್ದು ಹೌದು. ಸುಮಾರು 86 ಕೋಟಿ, ಇದುವರೆಗೂ 86 ಕೋಟಿ ಸಾಲವನ್ನು ಕೊಟ್ಟಿದ್ದಾರೆ. ಇದರಿಂದ ಅನೇಕ ಉಪಯೋಗಗಳು ಕೂಡ ಮಾಡಿಕೊಂಡಿದ್ದಾರೆ. ಇದ್ರ ಜೊತೆಗೆ ಬರೀ ಸಾಲವನ್ನು ಕೊಡುವಂಥದ್ದು ಅಷ್ಟೇ ಅಲ್ಲ, ಈ ಮೈಕ್ರೋ ಫೈನಾನ್ಸಿಂದ ತುಂಬ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾಯಿದ್ದಾರೆ. ಜೂನ್ 10 ಈಶ್ವರಪ್ಪರ ಬರ್ತಡೇ ಪ್ರಯುಕ್ತ ಪ್ರತಿಯೊಂದು ಕಾರ್ಯಕ್ರಮಗಳು ಅಂದರೆ ಹೆಲ್ತ್ ಚೆಕಪ್ ಕ್ಯಾಂಪ್, ಅಂದರೆ ಆರೋಗ್ಯ ತಪಾಸಣಾ ಶಿಬಿರ, ಅದರಲ್ಲಿ ಕಣ್ಣಿನ ತಪಾಸಣೆ ಮಾಡಿಸಿ ಕನ್ನಡಕಗಳನ್ನು ಕೂಡ ಕೊಟ್ಟಿರುವಂಥದ್ದು ಹೌದು. ಹಾರ್ಟ್ ಪ್ರಾಬ್ಲಮ್ ಆದಂಥವ್ರಿಗೆ ಮಂಗಳೂರಿನಲ್ಲಿ ಹಾರ್ಟ್ ಆಪ್ರೇಷನ್ ಕೂಡ ಮಾಡಿಸಿರುವಂಥದ್ದು ಹೌದು. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಜೊತೆಗೆ ಧಾರ್ಮಿಕ ಕಾರ್ಯಕ್ರಮಗಳನ್ನು ಕೂಡ ಮಾಡಿದ್ದಾರೆ.